ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಕುಂಪಲ ನೆತ್ತ ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮ ಕಲಶೋತ್ಸವದ ಕಾರ್ಯಗ್ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿರ್ದ್ ಸುಮಾರು ನಾಲ್ ಲಕ್ಷ ಐವತ್ತು ಸಾವಿರದ ಚೆಕ್ಕನ್ನು ಶ್ರೀ ಆದಿಶಕ್ತಿ ದೇವಸ್ಥಾನದ ವಟಾರಡು ಹಸ್ತಾಂತರ ಮಲ್ತೆರು.
ಓಂ ಶ್ರೀ ಮಂಜುನಾಥಾಯ ನಮಃ. ಸ್ಥಳ ಸಾನ್ನಿಧ್ಯ ಆದಿಶಕ್ತಿ ಚಾಮುಂಡೇಶ್ವರಿ ಅಪ್ಪೆಗ್ ಅಡ್ಡಬುರೊಂದು ಅಂಚನೆ ಕ್ಷೇತ್ರದ ಮಂಜುನಾಥ ಸ್ವಾಮಿನ ತರತಗ್ಗ ಒಂದು ಪರಮ ಪೂಜ್ಯ ಕಾವಂದೇರ್ ಅಂಚನೆ ಮಾತೃಶ್ರೀ ಹೇಮಾವತಿ ಅಮ್ಮನ ಆಶೀರ್ವಾದ ತಂದು ಇನಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿರ್ದು ಮೂಲು ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ದೇವಸ್ಥಾನದ ಕೆಲಸಗೂ ಸುಮಾರು ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿದ ಕ್ಷೇತ್ರದ ಪ್ರಸಾದ ರೂಪದ ಅನುದಾನ ಬಿಡುಗಡೆ ಆಗ್ತದೆ. ಬಹುಶಃ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ಕಾವಂದೇರು ನಮ್ಮ ಕರ್ನಾಟಕ ರಾಜ್ಯದ ಬೇತೆ ಬೇತೆ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಂಚನೆ ಮಹಿಳಾ ಸಬಲೀಕರಣ, ಕೃಷಿ ಅಭಿವೃದ್ಧಿ ಕಾರ್ಯಕ್ರಮವನ್ನು ಬೇತೆ ಬೇತೆ ರೂಪಡು ಕೆಲಸ ಮಂತದ್ದಿಲ್ಲ. ಐತ ಒಟ್ಟಿಗೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಅಭಿವೃದ್ಧಿ, ಅಲ್ತ ಜೀರ್ಣೋದ್ಧಾರ ಅತ್ತದ ಬ್ರಹ್ಮಕಳಸಾಗ ಧರ್ಮಸ್ಥಳ ಐತನಾಯನ ಕೊಡುಗೆಯನ್ನು ಕೊಡುನುಂಡು. ಮುಖ್ಯವಾದ ಊರ್ದ ಜನಕುಲು ಪೂರೇರ್ಲ ಸರ್ಕಾರದ ಸಹಾಯ ಅಥವಾ ಜನಪ್ರತಿನಿಧಿ ನಕಲ್ನ ದಾನಿನ ನಕಲ್ನ ಸಹಾಯಡ್ ಒಂಜಿ ದೇವಸ್ಥಾನದ ಕೆಲಸ ಮಂತೊಂದು ಪುನಗ ಐಕ್ ಧರ್ಮಸ್ಥಳದಲ ಪ್ರಸಾದ ಉಪ್ಪಡು ಪಂಡದು ಸುಮ ಕಾವಂದೇರ ಅನುದಾನನ ಕೊರ್ಪೇರು. ಅವೇನು ಬಹುಶಃ ನಮ್ಮ ಈ ಇಡೀ ಕರ್ನಾಟಕ ರಾಜ್ಯದ ಜನತೆ ಭಾರಿ ಭಕ್ತಿ ಪೂರ್ವಕವಾದ ಗೌರವಪೂರ್ವಕವಾದ ಸ್ವೀಕಾರ ಮಂತದ್ದು ಅವೇನು ಆತೇ ಪರಿಣಾಮಕಾರಿಯಾದ ಆತೇ ಪೊರ್ಲುಡವೇನು ಬಳಕೆ ಮಂತಂದುಲ್ಲೇರು. ಐಕೊಂಜಿ ಎಲ್ಲಿಯ ಉದಾಹರಣೆ ಈ ಒಂಜಿ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಕ್ಷೇತ್ರ. ಬಹುಶಃ ನೆಕ್ಕು ಮೂಜಿ ಹಂತಡು ಕಾವಂದೇರು ಅನುದಾನ ಕೊರಿಯರು. ಅವೇನು ಭಾರೀ ಪೊರ್ಲುಡು ವಿನಿಯೋಗ ಮಂತದ್ದು ಇಂದೇ ಇತ್ತೆ ಕೆಲವೇ ದಿನಟ್ ನೆಟ್ಟು ಪುನರ್ ಪ್ರತಿಷ್ಠಾಪನೆ ಅಂಚನೆ ಬ್ರಹ್ಮಕಳಸ ಬೇತೆ ಬೇತೆ ಧಾರ್ಮಿಕ ಕಾರ್ಯಕ್ರಮನ ಜರುಗೊಂದುಂಡು. ಬಹುಶಃ ನಮ್ಮ ಮಂಗಳೂರು ಯೋಜನಾ ಕಚೇರಿಗೆ ಸಂಬಂಧಪಟ್ಟದು ಕೇವಲ ಧರ್ಮಸ್ಥಳದ ದೇವಸ್ಥಾನದ ಅಭಿವೃದ್ಧಿಗೆ, ಸಮುದಾಯದ ಅಭಿವೃದ್ಧಿಗೆ ಸುಮಾರು ಎಂಬತ್ತು ಈ ವರ್ಷದ ಎಂಬತ್ತೈದು ಲಕ್ಷದ ಭಾರೀ ಮಲ್ಲ ಮೊತ್ತದ ಅನುದಾನನ ನಂಗೆ ಪರಮಪೂಜ್ಯ ಕಾವಂದೇರು ಬಿಡುಗಡೆ ಬಂತೇರಿ. ನಮ್ಮ ಊರ್ದಾಗಲು ಪೂರೇರ್ಲ ಅರ್ನ ಒಂಜಿ ನಿಸ್ವಾರ್ಥ ಸೇವೆಗೆ ಉವೇ ಒಂಜಿ ಫಲಾಪೇಕ್ಷೆ ಇಜ್ಜಂದೆ ಕೊರ್ಪಿನಂಚಿನ ಪ್ರಸಾದ ರೂಪದ ಅನುದಾನನು ಭಾರಿ ಭಕ್ತಿಪೂರ್ವಕವಾದ ಕೃತಜ್ಞತಾಪೂರ್ವಕವಾದ ಸ್ವೀಕಾರ ಮಂತದ್ದು.
ಈ ಕೆಲಸ ಕಾರ್ಯದ ಊರು ದಕ್ಲಿಗೆ ಪೂರೆರೆಗಳ ಎಡ್ಡೆವಾಡು ನಮ್ಮ ನಾಡದ ಸಮಸ್ತ ಜನತೆಗಳ ಆ ಕ್ಷೇತ್ರದ ಸ್ವಾಮಿ ಈ ಸ್ಥಳ ಸಾನ್ನಿಧ್ಯ ಆದಿಶಕ್ತಿ ಚಾಮುಂಡೇಶ್ವರಿ ದೇವರು ಅನುಗ್ರಹನ ಕೊರಡೊಂದು ಪ್ರಾರ್ಥನೆ ಮಂತಂದು ಈ ಸಮಯಡ್ ಈ ಒಂಜಿ ಅನುದಾನದ ವಿಚಾರ ಬನ್ನಾಗ ನೆಕ್ ಬಾರಿ ಮಲ್ಲ ಪ್ರಯತ್ನ ಮಂತಿನಾರು ನಮ್ಮ ಖಂಡಿತವಾದ ನಾರಾಯಣನ್ನೇ. ಬಹುಶಃ ಪ್ರಥಮ ಹಂತದಿಂಚಿಲ ಧಾರ್ಮಿಕ ಕ್ಷೇತ್ರ ಅರ್ಣನೆಯ ಕೊಡುಗೆಯನ್ನು ಕೊರೊಂದು ಈ ಒಂಜಿ ಕ್ಷೇತ್ರದ ಕೆಲಸನ ಪೂರ ಸಮಿತಿದ ಕಲ್ಲ ಎಡ್ಡೆ ರೀತಿಡ್ ನಮಕ್ ಸಹಕಾರ ಕೊಡ್ತೇವೆ. ಈ ಸಂದರ್ಭಡ್ ಈ ಒಂಜಿ ಅನುದಾನದ ಸಂದರ್ಭ ನಮಕ್ ನಮ್ಮ ಜಿಲ್ಲಾ ತಾಲೂಕುದ ಜನಜಾಗೃತಿ ವೇದಿಕೆದ ಅಧ್ಯಕ್ಷರೈನ ಗೌರವಾನ್ವಿತ ಚಂದ್ರಶೇಖರ್ ಸರ್ ಉಚ್ಚಿಲ್ರ ಎಡಮೂಜಿ ಸಲ ನಾವೇನು ಪ್ರಸ್ತಾವ ಮಂತದ್ದು ನಮ್ಮ ಏರಿಯಾಗಿ ಈ ಅನುದಾನ ಬರಡು ಪನ್ಪಿನತ ಬಗ್ಗೆ ಪ್ರಯತ್ನ ಮಂತೇರು. ಐಕ್ಲ ಅರೆಗ್ಲ ಎಂಕುಲು ಗೌರವಪೂರ್ವಕವಾಯಿನ ಒಂಜಿ ಅಭಿನಂದನೆಯನ್ನು ಸಲ್ಲಿಸವು.
ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ, ವ್ಯಾಸನಗರ, ಕುಂಪಲ. ಇವತ್ತಿನ ದಿನ ತುಂಬ ಸಂತೋಷದಾಯಕವಾದ ದಿನ ನಮ್ಮೆಲ್ಲರ ಪಾಲಿಗೆ. ಯಾಕಂತೇಳಿದರೆ ಧರ್ಮಸ್ಥಳ ಶ್ರೀ ಮಂಜುನಾಥನ ಸನ್ನಿಧಿಯಿಂದ ತಾಯಿ ಆದಿಶಕ್ತಿ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಗೆ ನಾಲ್ಕೂವರೆ ಲಕ್ಷದ ಅನುದಾನ ಈ ಕ್ಷೇತ್ರಕ್ಕೆ ಬಂದಿದೆ. ಪ್ರಸಾದ ರೂಪದಲ್ಲಿ ಧರ್ಮಾಧಿಕಾರಿಗಳು ಮತ್ತು ಅವರ ಧರ್ಮಪತ್ನಿ ಹೇಮಾವತಿ ಅಮ್ಮ ಈ ಕ್ಷೇತ್ರಕ್ಕೆ ಕಳಿಸಿಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಯೋಜನಾಧಿಕಾರಿ ಶ್ರೀ ಚೆನ್ನಕೇಶವ ಅವರ ಮೂಲಕ. ಅದೇ ರೀತಿ ಜನಜಾಗೃತಿ ವೇದಿಕೆಯ ಚಂದ್ರಶೇಖರ ಉಚ್ಚಿಲ್ ಕೂಡ ಈ ಬಗ್ಗೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಜೊತೆಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಇದ್ದು ಒಂದು ಸಾಂಘಿಕವಾಗಿ ಕೆಲಸ ಮಾಡಿದ್ರಿಂದಾಗಿ ಕೆಲಸ ಇವತ್ತು ಸಾಗಲಿಕ್ಕೆ ಸಾಧ್ಯತೆ ಆಗಿದೆ. ಕಳೆದ ಐದು ವರ್ಷದಿಂದ ನಿರಂತರ ಶ್ರಮದಾನ, ಶ್ರಮಸೇವೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ, ಅದು ಯುವಕರು, ಮಹಿಳೆಯರು ಎಲ್ಲರೂ ಸೇರಿ ಈ ದೇವಸ್ಥಾನದೊಂದು ಶ್ರಮದಾನ ಮೂಲಕ ಅತಿ ಹೆಚ್ಚು ಕೆಲಸ ಆಗಿದೆ ಅಂತ ಹೇಳಿದರೆ ಅದು ತಪ್ಪಾಗಲಾರದು. ಜೊತೆಯಲ್ಲಿ ದಾನಿಗಳ ಸಹಕಾರ, ಕೇಳಿದಾಗ ಇಲ್ಲ ಅಂತ ಹೇಳಿದಂಥ ಸಮಾಜ ಅಥವಾ ವ್ಯಕ್ತಿಗಳು ಇಲ್ಲ ಅಂತ ಹೇಳಿರ್ಬೋದು. ಯಾಕಂತೇಳಿದರೆ ಅತಿ ಬಡತನದಲ್ಲಿದ್ದವರು ಕೂಡ ನಮಗೆ ದೇವಸ್ಥಾನಕ್ಕಾಗಿ ನಾವು ಏನಾದರೂ ಕೊಡಬೇಕೆಂಬ ಹಂಬಲದಿಂದ ಕೊಟ್ಟಿದ್ದಂಥ ಉದಾಹರಣೆಗಳು ಸಾಕಷ್ಟಿದೆ. ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ತಲೆ ತಲಾಂತರದಿಂದ ಪೂಜಿಸಿಕೊಂಡು ಆರಾಧಿಸಿಕೊಂಡು ಬಂದಿರತಕ್ಕಂಥ ಆದಿಶಕ್ತಿ ಚಾಮುಂಡೇಶ್ವರಿಯ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅನೇಕ ಸತ್ಯ ಘಟನೆಗಳು, ಕಾರ್ಣಿಕ ನಡೆದಿರುವಂಥದ್ದು ನಾವೆಲ್ಲ ಬಾಲ್ಯದಿಂದ ನೋ ನೋಡಿರ್ತಕ್ಕಂಥ ವಿಚಾರಗಳು. ಬಹುಶಃ ಇನ್ನೇನು ಒಂದು ಎರಡು ಮೂರು ದಿನದಲ್ಲಿ ತಾರೀಕು ಇಪ್ಪತ್ತೊಂದರಿಂದ ಹೊರೆಕಾಣಿಕೆ ಜೈವೀರಮಾರುತಿ ಶಾಲೆ ತೊಕ್ಕೊಟ್ಟಿಂದ ಹೊರಟು ಕ್ಷೇತ್ರಕ್ಕೆ ಆಗಮಿಸಲಿದೆ.
ಉಳ್ಳಾಲದ ಉಳಿಯದ ಕಾರ್ಮಿಕ ಕ್ಷೇತ್ರವಾದ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಧರ್ಮದರ್ಶಿಗಳಂತ ಶ್ರೀ ದೇವಮೂಲ್ಯನರ ದಿವ್ಯಹಸ್ತದಿಂದ ಕಾರ್ಯಕ್ರಮಕ್ಕೆ ಚಾಲನೆ ಸಿಗಲಿಕ್ಕಿದೆ. ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಆ ಶೋಭಾಯಾತ್ರೆ ಕೂಡ ಕ್ಷೇತ್ರಕ್ಕೆ ಬರಲಿಕ್ಕಿದೆ. ಆ ನಂತರ ದಿನದಲ್ಲಿ ಶ್ರೀ ಕ್ಷೇತ್ರ ಮಾನ್ಯದ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ದಿವ್ಯಹಸ್ತದಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟನೆಗೊಂಡು ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಒಂದಷ್ಟು ವಿಶೇಷ ಕಾರ್ಯಕ್ರಮ ಕೂಡ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಮರುದಿನ ಒಡಿಯೂರು ಕ್ಷೇತ್ರದ ಸ್ವಾಮೀಜಿ, ಅದೇ ರೀತಿ ಕಾಣಿಯೂರು ಕ್ಷೇತ್ರದ ಮಹಾಬಲೇಶ್ವರ ಸ್ವಾಮೀಜಿ, ಕನ್ಯಾಡಿಯ ಸ್ವಾಮೀಜಿ, ಅದೇ ರೀತಿ ನಮ್ಮ ಕುಂಪಲದ ಅಮೃತಾನಂದ ಸ್ವಾಮೀಜಿ, ಜೊತೆಯಲ್ಲಿ ಬೆಂಗಳೂರಿನ ರವಿಶಂಕರ್ ಗುರೂಜಿ ಮತ್ತು ಆನಂದ ಗುರೂಜಿ ಇವರೆಲ್ಲರೂ ಈ ಕ್ಷೇತ್ರಕ್ಕೆ ಬರಲಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಪ್ಪತ್ತೈದರಂದು ನಡೆಯುವಂಥ ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಂಡು ನಂತರ ಪರಿವಾರ ದೈವಗಳ ಪ್ರತಿಷ್ಠೆ ಕೂಡ ಶ್ರೀ ಕ್ಷೇತ್ರದಲ್ಲಿ ನಡೆದು ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸುತ್ತಿದ್ದೇನೆ.
ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಬಾರಿ ಒಂದು ಐದು ವರ್ಷದಿಂದ ಇವತ್ತು ನಡೆಯುತ್ತಾ ಇದೆ. ಭಾರಿ ಆರುನೂರು ವರ್ಷಗಳ ಇತಿಹಾಸವಿರುವಂಥ ಈ ಕ್ಷೇತ್ರ ಇವತ್ತು ಧರ್ಮಸ್ಥಳಕ್ಕೆ ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ಮೊರೆ ಹೋದಾಗ ಕಾವಂದರು ಮತ್ತು ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಹೇಮಲತರವರು ಇಲ್ಲಿಗೆ ಎರಡನೇ ಮೂರನೇ ಬಾರಿ ಹಣವನ್ನು ಕೊಟ್ಟಿದ್ದಾರೆ. ಪ್ರಥಮ ಬಾರಿಗೆ ಎರಡು ಲಕ್ಷವನ್ನು ಕೊಟ್ಟು ಆನಂತರ ಎರಡೂವರೆ ಲಕ್ಷದ ಒಂದು ಡಿ ಡಿಯನ್ನು ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾರಾಯಣ್ ಕುಂಪಾಳ್ರವರಿಗೆ ಇವತ್ತು ನೀಡಿದ್ದಾರೆ. ಈ ಊರಿನಲ್ಲಿ ಭಾರಿ ಪುರಾತನವಾಗಿರ್ತಕ್ಕಂಥ ಈ ಕ್ಷೇತ್ರ ಈಗಾಗಲೇ ನಾರಾಯಣರು ಹೇಳಿದಾಗೆ ಭಾಳಷ್ಟು ಸಮಸ್ಯೆಗಳು ತಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವರಿಗೆ ಬಂದಾಗ ಇಲ್ಲಿ ಪ್ರಾರ್ಥನೆ ಮಾಡಿದ ತಕ್ಷಣ ಆ ಒಂದು ಆ ಸಮಸ್ಯೆಗಳು, ಅವರ ಅನಾರೋಗ್ಯ ಇರ್ಬೋದು, ಅದೆಲ್ಲವೂ ಕೂಡ ನಿವಾರಣೆ ಆಗಿರ್ತಕ್ಕಂಥ ಉಲ್ಲೇಖಗಳು ಈ ಕ್ಷೇತ್ರದಲ್ಲಿ ಇದೆ. ಆ ಮುಖೇನ ಇವತ್ತು ಜೀರ್ಣೋದ್ಧಾರ ಪ್ರಾರಂಭದ ದಿನದಿಂದ ಇವತ್ತು ಭಾಳಷ್ಟು ಸಂಖ್ಯೆಯಲ್ಲಿ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಒಟ್ಟು ಸೇರಿ ಈ ಒಂದು ಕ್ಷೇತ್ರ ಭಾಳಷ್ಟು ಅಭಿವೃದ್ಧಿ ಆಗಬೇಕು ಎನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸಿಕೊಂಡು ಭಾಳಷ್ಟು ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಇದ್ದಂಥ ಏನೊಂದು ಕ್ಷೇತ್ರ ಇವತ್ತು ಎಲ್ಲರ ಒಂದು ಸಹಾಯ ಹಸ್ತದಿಂದ, ಎಲ್ಲರ ಒಂದು ಇಲ್ಲಿ ಪರಿಶ್ರಮದಿಂದ, ಅವರ ಸೇವೆಯನ್ನು ಮಾಡುವುದರಿಂದ, ಕರಸೇವೆಯನ್ನು ಮಾಡುವುದರಿಂದ ಈ ಒಂದು ಕ್ಷೇತ್ರ ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ಇವತ್ತು ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ. ನಾಡಿದ್ದು ಇಪ್ಪತ್ತೊಂದರಿಂದ ಇಪ್ಪತ್ತ ಏಳನೇ ತಾರೀಕಿನ ತನಕ ಇವತ್ತು ವಿವಿಧ ಕಾರ್ಯಕ್ರಮಗಳ ಆಗಿ ಈ ಒಂದು ಕ್ಷೇತ್ರ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳು ಆಗಲಿಕ್ಕಿದೆ. ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗ ಭಾಗಿಯಾಗುವುದೇ ಒಂದು ಪುಣ್ಯದ ಕಾರ್ಯ ಅಂತೇಳಿ ನಾನು ಹೇಳಿದ್ದೇನೆ. ಇತ್ ಆರುನೂರು ವರ್ಷದ ಇತಿಹಾಸದ ಆ ಇದರಲ್ಲಿ ನಮಗೆ ಈ ಒಂದು ಅವಧಿಯಲ್ಲಿ, ಈ ನಮ್ಮ ಜೀವಿತಾವಧಿಯಲ್ಲಿ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಲಿಕ್ಕೆ ಕೂಡ ನಮಗೆ ಭಾಳ ಸಂತೋಷ ಆಗ್ತದೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಒಳ್ಳೆಯ ಮನಸ್ಸು ಮಾಡಿ ಭಾಳಷ್ಟು ದೊಡ್ಡ ಮೊತ್ತದ ನಾಲ್ಕೂವರೆ ಲಕ್ಷದ ಮೊತ್ತವನ್ನು ಕೊಟ್ಟಿದ್ದಾರೆ. ಅದು ನಮಗೆಲ್ಲರೂ ಕೂಡ ನಾವು ಆ ಒಂದು ಚೆನ್ನಕೇಶವರು ಭಾರಿ ಒಂದು ಪ್ರಯತ್ನಗಳನ್ನು ಮಾಡಿದ್ದಾರೆ. ಈ ನಾರಾಯಣ್ ಕುಂಪಾಳ್ರು ಅದನ್ನು ಬೆನ್ನು ಬಿಡದೆ ಆ ಕಮಿಟಿಯವರನ್ನು ಎಲ್ಲರನ್ನೂ ಕರ್ಕೊಂಡು ಹೋಗಿ ಆ ಒಂದು ಕ್ಷೇತ್ರದಲ್ಲಿ ಭಿನ್ನವಿಸಿದ್ದಕ್ಕೆ ನಾಲ್ಕೂವರೆ ಲಕ್ಷದ ಅನುವಾದ ಅನುದಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಈ ಕ್ಷೇತ್ರದ ಪರವಾಗಿ ನಮ್ಮ ಕಾವಂದರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ.
ಈ ಪೊರ್ತುಡು ನಾರಾಯಣ್ ಕುಂಪಲ, ಚೆನ್ನಕೇಶವ, ವಸಂತ್ ಕೊಂಡಾನ, ದೇವದಾಸ್ ಕುಂಪಲ, ಚಂದ್ರಶೇಖರ್ ಉಚ್ಚಿಲ್, ಶ್ರೀಮತಿ ಜಯಲಕ್ಷ್ಮಿ ಕುಂಪಲ, ಶ್ರೀಮತಿ ಆಶಾ ಕುಂಪಲ ಬೊಕ್ಕ ದೇವಸ್ಥಾನದ ಕಾರ್ಯಕರ್ತರು ಈ ಪೊರ್ತುಡು ಉಪಸ್ಥಿತರಿದ್ದರು.